ಪ್ರಸನ್ನ ಕೃಷ್ಣಸ್ವಾಮಿ ದೇವಾಲಯ ಗಾಯತ್ರಿಯ ಅಭಿನಯ ದೇವಾಲಯ ಭುವನೇಶ್ವರಿ ಅನುನಾಯನ ದೇವಾಲಯ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ಸ್ವಾಮಿ ದೇವಾಲಯ ಈ ಐದು ದೇವಾಲಯಗಳನ್ನ ಜಿಲ್ಲೋತ್ತಾರ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ ಮತ್ತೆ ಕೇಂದ್ರ ಸರ್ಕಾರದಿಂದ ಈ ಪ್ರಹ್ಲಾದ್ ಯೋಜನೆ ಇದೆಯಲ್ಲ ಅದನ್ನು ಜಾರಿ ಕೊಡ್ಲಿಕ್ಕೆ ಅನುಮೋದನೆ ಜಾರಿ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ ಜಾರಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಪ್ರೋಗ್ರಾಮ್ ಅದು ಆಮೇಲೆ ದೇವಸ್ಥಾನದ ಒಳಗಡೆ ಫೋಟೋ ತೆಗೆದನ್ನ ನಿಷೇಧ ಮಾಡಿದೆ ಆಮೇಲೆ ಮೊಬೈಲ್ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿದ್ರು ಯಾವ ದೇವಸ್ಥಾನದ ಒಳಗಡೆ ಮೊಬೈಲ್ ಫೋನ್ ಯಾರು ಕೂಡ ಆನ್ ಇಟ್ಗಳಾಗಿಲ್ಲ ಆನ್ ಮಾಡಿ ಮಾಡಿಟ್ಗಳ ಆಮೇಲೆ ಇಲ್ಲಿ ಎಂಪ್ಲಾಯೀಸ್ ಇದ್ದಾರಲ್ಲ ಆ ಎಂಪ್ಲಾಯೀಸು ಅವ್ರಿಗೆ ವೈದ್ಯಕೀಯ ಸೌಲಭ್ಯಗಳ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ ತೀರ್ಮಾನ ಮಕ್ಕಳಿಗೆ ಅವ್ರ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ಎಂಪ್ಲಾಯೀಸ್ ಇದ್ದಾರೆ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿದ್ದಾರಲ್ಲ ಆ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿಗೆ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಸವಲತ್ತುಗಳನ್ನು ಒದಗಿಸಬೇಕು ತೀರ್ಮಾನ ಮಾಡಿ ಒಂದು ಚಾಮುಂಡಿ ಬೆಟ್ಟ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡ್ತಕ್ಕಂಥದ್ದು ಎರಡನೇದು ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅದಕ್ಕೆ ಬೇಕಾದಂಥ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇದನ್ನೆಲ್ಲ ಇವತ್ತು ತೀರ್ಮಾನ ಮಾಡಿದ್ದೆ ದಾಸೋದ್ದು ಒಂದು ಇನ್ಸ್ಟ್ರಕ್ಷನ್ ದಾಸೋ ಸುಧಾರಣೆ ಮಾಡಬೇಕು ಆಮೇಲೆ ದಾಸೋಹ ಇಲ್ಲಿ ದಾಸೋಹ ಭವನ ಇದೆ ಈ ದಾಸೋಹ ಭವನದಲ್ಲಿ ಊಟ ಸುಧಾರಣೆ ಮಾಡಬೇಕು ಊಟ ವ್ಯವಸ್ಥೆ ಎಲ್ಲ ರುಚಿಕರವಾಗಿರ್ತಕ್ಕಂಥ ಮತ್ತೆ ಇದನ್ನ ಈ ದಾಸೋಹ ಭವನ ಏನಾದರೂ ಅಭಿವೃದ್ಧಿ ಪಡಿಸಬೇಕಾಗಿದ್ರೆ ಅದನ್ನು ಕೂಡಲೇ ಮಾಡಬೇಕು ಈಗ ಫಾರ್ ಎಕ್ಸಾಂಪಲ್ ಇದು ಇಷ್ಟು ಹೆಚ್ಚಾಗಿ ಮಾಡಬೇಕು ಯಾಕೆಂದರೆ ಪ್ರಾಧಿಕಾರಕ್ಕೆ ದುಡ್ಡು ತೊಂದರೆ ಇಲ್ಲ ದುಡ್ಡಿದೆ ಪ್ರತಿ ವರ್ಷ ಸುಮಾರು

ಇರೋವರೆಗೂ 4 ಕೋಟಿ ಕೊಬಿ ಅವರು ಕೊಟ್ಟು ವರ್ಷ ಇದೆ 80 ಲಕ್ಷ ಇದೆ 4 ಕೋಟಿ 5 ಲಕ್ಷ ಇದೆ ಒಟ್ಟು ಊರ ರಸ್ತೆ ಬಲ್ಟ್ ಕೂಟಿ 20 ರಿಂದ ಲಕ್ಷ ಇದೆ ಉತ್ತರ ಕಾದಿನಲ್ಲಿ 20 ಕೋಟಿ ಇದೆ 20 ಕೋಟಿ 24 ಲಕ್ಷ ಓಹ್ ನನಗೆ

ಉಳಿತಾಯ ಕೋಟಿ ಆಗಿದೆ ಇವರು ಜುಲೈ ಎಂಟು ಅಂದರೆ ಪ್ರತಿ ವರ್ಷ ಆದಾಯ ಹೆಚ್ಚಾಗ್ತಾ ಇದೆ ಅಂದರೆ ಭಕ್ತಾದಿಗಳು ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅದರ ಅರ್ಥ ಒಟ್ಟಾಗಿ ಇವರೆಲ್ಲ ಭಕ್ತಾದಿಗಳಿಗೆ ಮತ್ತೆ ಬೆಟ್ಟದಲ್ಲಿ ಬೆಟ್ಟದಲ್ಲಿರ್ತಕ್ಕಂಥ ಬೇರೆ ಬೇರೆ ಎತ್ತದ ಕೊಳ ಏನದು ದೇವಿ ಕೆರೆ ಅದರ ಅಭಿವೃದ್ಧಿ ಮಾಡತಕ್ಕಂಥದ್ದು ಬಸವ ನಮ್ಮ ನಂದಿ ಪ್ರತಿಮೆ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಇದನ್ನೆಲ್ಲ ಮಾಡತಕ್ಕಂಥದಕ್ಕೆ ತೀರ್ಮಾನ ಮಾಡಿದ್ದೀವಿ ಅದು ಈ ಪ್ರಸಾದ ಅಡಿಯಲ್ಲಿ ಮಾಸ್ಟರ್ ಪ್ಲಾನ್ ಮಾಸ್ಟರ್ ಪ್ಲಾನ್ ಆಮೇಲೆ ನಾನು ಒಂದು ಇನ್ನು ಐದು ವರ್ಷಕ್ಕೆ ಏನು ಮಾಡಬಹುದು ಅಭಿವೃದ್ಧಿ ಮಾಡಬಹುದು ಅಂತೇಳಿ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡಿ ಮುಂದಿನ ಐದು ವರ್ಷಕ್ಕೆ ಏನೆಲ್ಲ ಅಭಿವೃದ್ಧಿ ಮಾಡಬಹುದು ಅದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡೋಕ್ಕೆ ಸೂಚನೆ ಕೊಟ್ಟು ಸೊ ಇದು ಅನೇಕ ವಿಚಾರಗಳನ್ನು ತೀರ್ಮಾನ ಮಾಡಿದ್ವಿ ಎಲ್ಲರೂ ಹೇಳೋಕೆ ಹೋಗಲ್ಲ ಇದು ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನಗಳನ್ನು ಹೇಳಿದ್ದೀನಿ ಭಾಳ ಜನ ಶಾಸಕರು ಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸಿ ಸಲಹೆಗಳನ್ನು ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ ಅವೆಲ್ಲರೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಪ್ರಾಧಿಕಾರ ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ನಾವು ಹೇಳಿ ಅವರಿಗೆಲ್ಲ ಧನ್ಯವಾದಗಳು ಇಲ್ಲ ರೂಪಗಳಿಂದ ಹಳೆಯದು ಈವತ್ತು ಚರ್ಚೆಯಾಗಿಲ್ಲ ಆಗಿಲ್ಲ ಹಳೇಗೋದು ಮಾಡಬೇಕು ಅಂತ ಅದಕ್ಕೆ ಎನ್ವೈರನ್ಮೆಂಟ್ ಈ ಪರಿಸರವಾದಿಗಳು ಅದು ಅದೇ ನಿಂತೋಯ್ತು ಅಷ್ಟೇ ಅದು ಹಿಂದಿನೇ ಮಂಜೂರಾಗಿತ್ತು ಚರ್ಚೆ ಅದನ್ನೆಲ್ಲ ಮಾಡಕ್ ಹೇಳಿದೀವಿ ಮತ್ತೆ ಈ ನಡ್ಕೊಂಡು ಬರ್ತೀವಲ್ಲ ಏನದು ಆ ಮೆಟ್ಲು ಎಲ್ಲ ಅಭಿವೃದ್ಧಿ ಹೇಳಿದ್ವಿ నో డ్రెస్ కోడ్ ఎర్రెస్పెక్ట్ ది కాస్ట్ ఇర్రెస్పెక్ట్ ది రిలిజన్ ఇర్రెస్పెక్ట్ ఆఫ్ ది సెక్స్ ఎల్గూ బో డ్రెస్ కోడ్ ಬಟ್ಟಿನ ಮೇಲೆ ಅನ್ನಾತರ ಕನ್ಸ್ಟ್ರಕ್ಷನ್ ಅಂದ್ರೆ ಬಟ್ಟಿನ ಮೇಲೆ ಅನ್ನಾತರ ಕನ್ಸ್ಟ್ರಕ್ಷನ್ ಇತ್ತೀಚೆಗೆ ಭಾಳಷ್ಟು ಕಟ್ಟಡಗಳು ಬರ್ತಾ ಇವೆ ಇಲ್ಲ ಇದೆ ನಿರ್ಮಿಸಿ ಸರ್ ಶಕ್ತಿ ಯೋಜನದಿಂದ ಆದಾಯ ಶಕ್ತಿ ಯೋಜನದಿಂದ ಆದಾಯ ಜಾಸ್ತಿ ಇದ್ಯಾ? ಆದ್ರೆ ಸಂಖ್ಯೆ ಜಾಸ್ತಿ ಆಗ್ತದಲ್ಲ. ಈ ಎಲ್ಲ ಯಾತ್ರಾ ಸ್ಥಳಗಳು ಮತ್ತು ಪ್ರವಾಸೋದ್ಯಮ ಸ್ಥಳಗಳು ಮತ್ತು ದೇವಸ್ಥಾನಗಳ ಕಡೆ

ಕಲಿಯೋರೇ ಮತ್ತು ಕೋರಿಯಾ ಈಗ ಆಫ್ಟರ್ ಸರ್ವೆ ಮಾಡಿ ಮುಂದಿನ ವಿಕ್ಕೆ ಇರಬೇಕು ಸರ್ ಸರ್ವಿನ ವರ್ತಪರ ಪ್ರಶ್ನೆ ಇದೆ ಆರ್ ಎಸ್ ಎಸ್ ನಲ್ಲಿ ಜಾತಿ ಜನವನ್ನು ನಾವು ಒಪ್ಪಿದೆ ಅದನ್ನ ದುರ್ಬಲಿತ ಮಾಡಬಹುದು ಯಾಕೆ ಜಾತಿ ಜನ ಕಂಡೀಷನ್ ಆಗ್ತಿದ್ದಾರೆ ಕಂಡೀಷನ್ ಆಗ್ತಿದ್ದಾರೆ ಅಂದ್ರೆ ಆರ್ ಟಿ ಯ ಸಾಮಾನ್ಯ ಕಾರ್ಯಕ್ರಮ ವಾತ್ಪರ

ಕ್ಲಿಕ್ <mary> ಮಾಡಿ